ರೌಡಿಗಳಿಗೆ ಕಠೋರ ಪದಪುಂಜಗಳಿಂದ ಕ್ಲಾಸ್ ತಗೊಳ್ತಾರೆ. ತುಮಕೂರಲ್ಲಿ ಲೇಡಿ ಸಿಂಗಂ CPI ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ. ರೌಡಿಗಳ ಪಾಲಿಗೆ ಈ ಪೊಲೀಸ್ ಒಂದ್ ರೀತಿ ಲೇಡಿ ರೌಡಿ ಆಗ್ಬಿಟ್ಟಿದ್ದಾರೆ. ಯಾವ ರೀತಿ ಬೈತಾರೆ ಅಂದ್ರೆ ನೀವು ನೋಡ್ಬೇಕು. ತುಮಕೂರಲ್ಲಿ ಲೇಡಿ ಸಿಂಗಂ CPI ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ. ಯಾವ ರೀತಿ ಬೈತಾರೆ ಹಂಗಾದ್ರೆ, ಯಾವೆಲ್ಲ ಭಾಷೆಗಳನ್ನ ಪದಗಳನ್ನ ಇವ್ರು ಯೂಸ್ ಮಾಡ್ತಾರೆ. ಮಕ್ಕಳ ಸರ್ವಾಂಗ ಮುಚ್ಕೊಂಡಿರ್ಬೇಕು ಅಂತ ಹೇಳಿದ್ರು. ಇನ್ನು ಅನ್ನಕ್ಕೆ ಗತಿ ಇಲ್ಲ, ನೆಟ್ ಬಟ್ಟೆ ಹಾಕೋ ಗತಿ ಇಲ್ಲ, ಹೀನಾಮಾನವಾಗಿ ಬೈತಾರೆ ಈ ರೀತಿಯಾಗಿ Tilak Nagar ದ CPI ಪಾರ್ವತಮ್ಮ. ಅಷ್ಟೇ ಅಲ್ಲ, ಆವಾಜ್ ಕೂಡ ಹಾಕಿದ್ದಾರೆ. ಯಾವ ರೀತಿ ಆವಾಜ್ ಹಾಕ್ತಾರೆ ಅಂದ್ರೆ, ಮಗನೇ ಬೀದಿ ಹೆಣ ಹಾಕ್ತೀಯ, ಮದ್ವೆ ಮಾಡ್ಕೋಬೇಡ, ಏನ್ ಬೇಕಾದ್ರೂ ಮಾಡ್ತೀನಿ, ಯಾರ್ ಪರ್ಮಿಷನ್ ನಾನು ಕೇಳಲ್ಲ ಅಂತ ಸಭ್ಯತೆ ಮೀರಿ ಆವಾಜನ್ನ ಹಾಕಿದ್ದಾರೆ CPI Parvathamma.
ಯಾರ್ಯಾರು ರೌಡಿಗಳಾಗಿ ನಾನ್ ನನ್ನ ಪ್ರತಿಷ್ಠೆ ಸ್ಥಾಪನೆ ಮಾಡ್ಬೇಕು, ನಾನೇನೋ ಮಾಡ್ಬೇಕು, ನಾನೇನೋ ಏರಿಯಾದಲ್ಲಿ ಹೆಸರು ಮಾಡ್ಬೇಕು, ಹವಾ ಇಡ್ಬೇಕು, ವಸೂಲಿ ಮಾಡ್ಬೇಕು, ಇನ್ನೇನೇನೇನೋ ಇದಾವಲ್ಲ ಸೋ ಅಂಡ್ ಸೋ ಲಿಸ್ಟ್ಗಳು, ನೀವು ಯಾವನ್ ಯಾವನ್ ಮಾಡ್ಬೇಕು ಅಂತಿದ್ದೀರೋ 100% ಮಾಡಿ. ಯಾಕೆ ಮಾಡಿ ಅಂತ ಹೇಳ್ತೀನಿ ಗೊತ್ತಾ? ಕುರಿ ಹೆಚ್ಚಿದ್ರೆ ಕುರುಬನಿಗೆ ಲಾಭ ಅಂತೆ. ನನ್ ಮಕ್ಳ ನೀವೆಲ್ಲ ಹೆಚ್ಚಿದ್ರೆ ನಮ್ಗೆ ಲಾಭ, ಒಳ್ಳೆ ಹೆಸರು ಮಾಡ್ಬೋದು. ಯಾಕಂದ್ರೆ ನೀಟಾಗಿ ಒಂದ್ 4-5 ಎನ್ಕೌಂಟರ್ ಮಾಡಾಕಿದ್ರೆ ಆಮೇಲೆ ಎಲ್ಲ ಸರಿ ಹೋಗ್ತೀರಿ. ಒಬ್ಬನ್ಗ ಇಬ್ಬನ್ಗ ಹೊಡಿಯೋವರ್ಗುನು ಅಷ್ಟೇನೆ, ಆಮೇಲೆ ಎಲ್ರು ಬಾಲ ಮುದ್ರಕೊಂಡ್ ಸುಮ್ನಾಗ್ತೀರಿ. ಅಂತವರ್ಗು ಮಾಡಿ ಏನೇನ್ ಮಾಡ್ತೀರೋ, ಯಾವನ್ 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 ಕಾನ್ ಕಾಲಾಕ್ ಮಾಡ್ತೀರಾ, ಯಾರಿಗ ವಸೂಲಿ ಮಾಡ್ಕೋತೀರಾ, ಯಾರಿಗ್ ಶಾಪಿಂಗ್ ಮಾಡ್ತೀರಾ, ಯಾರ್ದು ಫೋನ್ಗಳ ಇದ್ ಮಾಡ್ತೀರಿ, ಯಾರ ಏರಿಯಾದಲ್ಲಿ ಹವಾ ಮೇಂಟೈನ್ ಮಾಡಕ್ ಟ್ರೈ ಮಾಡ್ತೀರಿ. ಚೆನ್ನಪ್ಪನ ಪಾಳ್ಯ ಗ್ಯಾಂಗ್ ಅದೇನೇನ್ ಮಾಡ್ತೀರಾ ಮಾಡ್ರ ನೀವು. ಇಲ್ಲ ಮಾಡ್ರ, ನಾನು ಇರೋವಾಗ ಅದೇನಾಗತ್ತೆ ನಾನು ನೋಡ್ತೇನೆ.
ಊರ್ ಖಾಲಿ ಮಾಡಿಸ್ಬೇಕು ಮೇಡಮ್, ನನ್ನ ಮಕ್ಕಳಿಗೆ ಊರ್ ಖಾಲಿ ಮಾಡಿಸ್ಬೇಕು.
ಕೇಳಿಸ್ಕೊಳ್ರಿ, ಇಲ್ಲ ನಿಮ್ಮವೆಲ್ಲ ಬಾಲ ಮುಚ್ಕೊಂಡು ಸುಮ್ನೆ ಇರ್ಬೇಕು, ಇಲ್ಲ ನನ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿಸ್ಬೇಕು. ಎರಡರಲ್ಲಿ ಒಂದ್ ಮಾಡ್ಸಿ, ಬೆಟರ್ ಟ್ರಾನ್ಸ್ಫರ್ ಮಾಡಿಸ್ಬಿಡಿ, ಇಲ್ಲ ಅಂದ್ರೆ ನಿಮ್ಮನ್ನೆಲ್ಲಾರು ಬಾಲ ಕಟ್ ಮಾಡ್ತೀನಿ ನಾನು, ಗೊತ್ತಾಯ್ತಾ? ಸುಮ್ಮನೆ ಹೆಸರಿಗೆ ಏನ್ ಹಾಕಿ ನಾವು ಬಿಟ್ಟಿರಲ್ಲ. ನಿಮ್ ಏನೇನೇನೇನ್ ಮಾಡ್ತಿರ್ತೀರಾ, ನೀವ್ ಎಲ್ಲೆಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ ಅಂತ ವಾಚೆ ಮಾಡೋದು, ವಾಚ್ ಮಾಡಕ್ಕೆ ನಿಮ್ಮನ್ನೆಲ್ಲ ರೆಕಾರ್ಡ್ಸ್ ಮೇಂಟೈನ್ ಮಾಡೋದು, ಗೊತ್ತಾಯ್ತಾ? ಇವತ್ತಿಗೆ ಏನೇನ್ ಮಾಡ್ತಿದ್ರ ನಮ್ಗ್ ಬೇಕಾಗಿಲ್ಲ. ಯಾರ್ಯಾರ್ಯಾರು ಬದುಕಿರ್ಬೇಕು ಅನ್ನೋ ಆಸೆ ಇದೆ, ಎಲ್ಲಾ ಸರ್ವಾಂಗಗಳನ್ನ ಮುಚ್ಕೊಂಡ್ ಸುಮ್ನಿರಿ.
ಆವಾಜ್ ಹಾಕೋಗಿ ನೋಡೋಣ.
ಇಲ್ಲ ಇಲ್ಲ ಅದೇನ್ ಹೇಳ್ತಾರ ಹೇಳಿ ಮೇಡಮ್, ಮಾಮೂಲಿ ಡೈಲಾಗು, ಮಾಮೂಲಿ ಕ್ಯಾಸೆಟ್ ಎಲ್ಲ ಹೊಸ ಇನ್ಸ್ಪೆಕ್ಟರ್ ಬಂದಾಗ ಹಾಕ್ತಾರೆ, ಆಮೇಲೆ ಸೈಲೆಂಟ್ ಆಗ್ಬಿಡ್ತಾರೆ, ಆಮೇಲೆ ನಾವ್ ಮಾಡೋದ್ ಮಾಡ್ತಾನೆ ಇರ್ತೀವಿ ಅಂತ ನೀವೇನಾದ್ರೂ ಮಾಡಿದ್ರೆ, ಆಕ್ಟಿವ್ ಆಗಿದ್ರೆ ನಾವೇನು ಅಂತ ಮಾಡ್ತೀವಿ.
ಅವರೆಲ್ಲ ಹೋಗೋಣ, ಪಬ್ಲಿಕ್ ಎಲ್ಲ ಪಬ್ಲಿಕ್ ಎಲ್ಲ ಹೋಗೋಣ, ಒಂದು ಆವಾಜ್ ಹಾಕು.
ನಮ್ ಕ್ರೈಮ್ ಹುಡುಗರುಗಳಿಗಂತೂ ಎಲ್ಲ ಲೋಡ್ ಮಾಡಿ ಇಟ್ಕೊಳಕ್ ಹೇಳಿದೀವಿ. 100% ಅದ್ ಏನಾಗುತ್ತಾಗ್ಲಿ, ಇಲ್ಲ ನೀವ್ ಆ ಏರಿಯಾ ಬಿಟ್ಟು ಹೋಗ್ಬೇಕು, ಇಲ್ಲ ಮಾಡೋ ಕೆಲ್ಸಗಳೆಲ್ಲ ಬಿಟ್ಟು ಮುಚ್ಕೊಂಡಿರ್ಬೇಕು, ಎಲ್ಲಾನು ಎಲ್ಲ ಸರ್ವಾಂಗಗಳನ್ನು ಮುಚ್ಕೊಂಡಿರ್ಬೇಕು, ಇಲ್ಲಿದ್ರೆ ಏರಿಯಾ ಬಿಟ್ಟು ಹೋಗ್ಬೇಕು. ಹಂಗೆ ಮಾಡೋದು. ನಾನೀಗ ಕರೆದಿರೋದೇನು ಗೊತ್ತಾ, ನಿಮ್ ಮುಖಗಳು ನೋಡಕ್ಕಲ್ಲ, ಮಕ್ಕಳ ಹೇಳೋಕೆ. ಕೇಳಿಸ್ತಾ? ನಿಮ್ ಮನೆ ನಿಮ್ಮೂರ ಹೆಣ್ಮಕ್ಳಿದಾವಲ್ಲ, ಬಾರಿ ಆಡ್ತಿದಾವೆ, ಸ್ವಲ್ಪ ಹೇಳಿ. ನಿಮ್ ಮನೆ ಅಣ್ಣ ಅಕ್ಕಪಕ್ಕ ಹೆಣ್ಮಕ್ಳು ತಿನ್ನಕ್ ಯೋಗ್ಯತೆಗಳು ಗತಿ ಇಲ್ಲ ನಿಮ್ಗೆ, ನೆಟ್ಟಗ್ ಬಟ್ಟೆ ಹಾಕೊಂಡು ಓಡೋಕ್ ಗತಿ ಇಲ್ಲ, ಊರಿನ ರಾಜಕೀಯ ಎಲ್ಲ ಮಾಡ್ತೀರಿ. ಹೆಂಡತಿನೂ ಮಾಡ್ಕೋಬೇಡ, ಹೆಂಡತಿ ಮಾಡ್ಕೊಂಡ್ರೆ ಬೇರೆಯವ್ರ ಪಾಲಾಯ್ತಾಳೆ, ಮಕ್ಕಳು ಮಾಡ್ಕೊಂಡ್ರೆ ಬೀದಿ ಪಾಲಾಯ್ತಾರೆ. ಅದಕ್ಕೆ 100% ಹೆಂಡತಿನೂ ಮಾಡ್ಕೋಬೇಡ, ಮಕ್ಕಳನ್ನು ಮಾಡ್ಕೋಬೇಡ, ಹಿಂಗೆ ಇರು ಮಗನೇ. ಮಕ್ಕಳ ಅರ್ಸ ನಾನ್ ನೋಡ, ನಾನ್ ಕೆಟ್ಟ ಕೆಟ್ಟದಾಗ ಬೈದ್ ಬಿಡ್ತೀನಿ. 307, 302 ಅವೆಲ್ಲ ನಮ್ಮ ಸೆಕ್ಷನ್ಸ್ಗಳು. ನೀವುಗಳು ಏನ್ ಮಾಡಿದ್ರೆ ಅದನ್ನ ಮಾತಾಡಿ. ರೌಡಿ ಶೀಟರ್ಸ್ಗೆ ನಾನ್ ಯಾರ ಪರ್ಮಿಷನ್ ತಗೊಳಂಗಿರಲ್ಲ, ಯಾರನ್ನು ಕೇಳಂಗಿರಲ್ಲ, ನಾವ್ ಏನ್ ಬೇಕೋ ಮಾಡ್ಬೋದು, ಗೊತ್ತಿರ್ತಲ್ಲ. ರೌಡಿ ಶೀಟ್ ಅಷ್ಟು ಈಸಿಯಾಗಿ ಓಪನ್ ಮಾಡಿರಲ್ಲ. ರೌಡಿ ಶೀಟ್ ಓಪನ್ ಮಾಡಿದ್ರೆ ನೀವು ಸಾಯೋ ತನಕ ಅದನ್ನ ಕ್ಲೋಸ್ ಆಗಲ್ಲ.
ಇದು ರೌಡಿ ಶೀಟರ್ಗಳಿಗೆ ರೌಡಿಗಳನ್ನ ಮುಂದೆ ನಿಲ್ಲಿಸ್ಕೊಂಡು ತುಮಕೂರಿನಲ್ಲಿ CPI Parvathamma ಅವರು ಹಾಕಿರುವಂತ ಆವಾಜ್ ಯಾವ ಲೆವೆಲ್ಗೆ ಬೈದಿದ್ದಾರೆ ಅಂದ್ರೆ, ಇನ್ನೂ ಕೆಟ್ಟದಾಗಿ ಬೈತೀನಿ ಅನ್ನೋ ರೀತಿಯಲ್ಲಿ ಅವ್ರು ಮಾತಾಡಿರೋದು. ಅವರ ಪದಪುಂಜಗಳನ್ನ ಅಬ್ಸರ್ವ್ ಮಾಡಿದ್ವಿ ನಾವು ವಿಡಿಯೋದಲ್ಲಿ, ಯಾವ ರೀತಿ ಎಲ್ಲ ಮಾತಾಡಿದ್ರು ಅಂತ. ಮಕ್ಕಳ ಸರ್ವಾಂಗ ಮುಚ್ಕೊಂಡಿರ್ಬೇಕು, ಮದ್ವೆ ಆದ್ರೆ ರೌಡಿಗಳು ಹೆಂಡತಿ ಬೇರೆಯವ್ರ ಪಾಲಾಗ್ತಾಳೆ, ಮಕ್ಕಳು ಬೀದಿ ಪಾಲಾಗ್ತಾರೆ, ಎಲ್ಲದನ್ನೂ ಕೂಡ ಅವರಲ್ಲಿ ಹೇಳ್ತಾ ಇದ್ದಾರೆ. ರೌಡಿಗಳಿಗೆ ಸಖತ್ತಾಗಿ ಕ್ಲಾಸ್ ತಗೊಂಡಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿಂದ ನಾನು ಊರ್ ಬಿಟ್ಟು ಕಳಿಸ್ಬೇಕಾಗತ್ತೆ, ಯಾರ ಪರ್ಮಿಷನ್ ನನಗೆ ಬೇಕಾಗಿಲ್ಲ, ಏನ್ ಆಕ್ಷನ್ ಬೇಕು ಅದನ್ನೆಲ್ಲ ನಾನು ತಗೊಳ್ತೀನಿ, ಯಾರ ಮಾತನ್ನು ನಾನು ಕೇಳೋದಿಲ್ಲ ಅಂತ ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡಿದ್ದಾರೆ. ಆದ್ರೆ ಅವರು ಬಳಸಿರೋ ಪದದ ಬಗ್ಗೆ ಈಗ ಚರ್ಚೆ ಆಗ್ತಾ ಇರೋದು.
ಅವ್ರ ಅನಾಥರಾಗ್ಬಿಡ್ತಾರೆ, ಮಾಡ್ಕೋಬೇಡ. ಗುಡ್ ಸಜೆಷನ್ ನಂದು, ಕೇಳಿಸ್ತಾ? ಹೆಂಡತಿನೂ ಮಾಡ್ಕೋಬೇಡ, ಹೆಂಡತಿ ಮಾಡ್ಕೊಂಡ್ರೆ ಬೇರೆಯವ್ರ ಪಾಲಾಯ್ತಾಳೆ, ಮಕ್ಕಳು ಮಾಡ್ಕೊಂಡ್ರೆ ಬೀದಿ ಪಾಲಾಯ್ತಾರೆ. ಅದಕ್ಕೆ 100% ಹೆಂಡತಿನೂ ಮಾಡ್ಕೋಬೇಡ.
ಬ್ರೇಕ್ನ ಬಳಿಕ ಮತ್ತಷ್ಟು ನ್ಯೂಸ್ ಅಪ್ಡೇಟ್ಸ್.